ಎಷ್ಟು ಕುಡಿತೀಯ ದಿನ ಲೀಟ್ರು ಎಣ್ಣೆ ನಿನ್ ಯೋಗ ನನ್ನ ಮಕ್ಳ ಆಶ್ರಮ ಒಂದು ಬಿದ್ದಾವ್ ಪಾಠ ಕುಡಿತೀನಿ ಅಂತ ಹೇಳ್ತೀಯಾ ಧೈರ್ಯವಾಗಿ ಸ್ನೇಹಿತರು ನಮಸ್ಕಾರ ನಾನ್ ನಿಮ್ಮ ಪ್ರೀತಿಯ ಜುನಸ್ತಿ ಯೋಗೇಶ್ ಹಸ್ಕಂಡ್ ಅವ್ರಲ್ಲ ಅನ್ಬಿಟ್ಟು ಇಟ್ಟಿಕ್ಕಿದ್ರೆ ಎದ್ ಬಂದ್ ಎದೆ ಹೋದ್ರಂತೆ ಸೊ ಈ ಮಾತನ್ನ ಯಾಕೆ ಹೇಳ್ತೀನಿ ಗೊತ್ತಾ ನಿಜವಾಗ್ಲೂ ನಮ್ಮನ್ನ ನಾವ್ ನೋಡ್ಕಂಡ್ ಒಂದ್ಸತಿ ತಗೊಂಡ್ ಏನಾರು ಹಾಕೊಂಡ್ಬಿಡೋ ಅನ್ಸುತ್ತೆ ಬಾಳ ಬೇಜಾರಾಗತ್ ಕೇಳ್ರಿ ಸಮಾಜದಲ್ಲಿ ಒಳ್ಳೆ ಕೆಲ್ಸ ಮಾಡೋದು ತುಂಬಾ ಕಷ್ಟ ಏನೋ ಪಾಪ ಕಷ್ಟದಲ್ಲ ತುಂಬಾ ನೊಂದವರಲ್ಲ ತಿನ್ನಕ್ಕೂ ಊಟ ಇಲ್ಲದೆ ಭಿಕ್ಷೆ ಬೇಡ್ತವ್ರಲ್ಲ ಅಂತ ಕರುಣೆ ತೋರ್ಸುದ್ರೆ ಆ ಕರುಣೆನೆ ನಿಮ್ಗೆ ಒಂಥರ ಮುರುಳುವಾಗ್ಬಿಡ್ಬೋದು ಅದೇ ನಿಮ್ಗೆ ಒಂಥರ ಪ್ರಾಣ ಸಂಟ ಕೂಡ ಆಗ್ಬಹುದು ಯಾಕೆಂದ್ರೆ ಈ ಒಂದ್ ವಿಡಿಯೋನ ನಿಮ್ಗೆ ನಿಮ್ ತೋರ್ಸಕ್ ಇಷ್ಟ ಪಡ್ತೀನಿ ಬಿಫೋರ್ ಆಫ್ಟರ್ ಕೂಡ ನೀವ್ ನೋಡಬಹುದು ಆ ವ್ಯಕ್ತಿ ಬಂದಾಗ ಹೇಗಿದ್ರು ಇವಾಗ ಹೇಗಿದ್ದಾರೆ ಅಂತ ಇವರು ಬಸ್ ಸ್ಟಾಪ್ ಹತ್ರ ಭಿಕ್ಷಾಟನೆ ಮಾಡ್ತಾ ಇದ್ರಂತೆ ಸೊ ಕಂಪ್ಲೀಟ್ ಆಗಿ ಕಾಲ್ ನೋಡ್ಕೋಬೋದು ನೀವು ಕಂಪ್ಲೀಟ್ ಕಂಪ್ಲೀಟ್ ಆಗಿ ಕಾಲೆಲ್ಲ ಕಂಪ್ಲೀಟ್ ಆಗಿ ಏಟಾಗಿ ಡ್ಯಾಮೇಜ್ ಆಗಿದೆ ಇವರನ್ನ ಸುರಕ್ಷಿತವಾಗಿ ಜನಸ್ನೇಹಿ ಆಶ್ರಮಕ್ಕೆ ನಮ್ಮ ತ್ಯಾಗರಾಜಣ್ಣವ್ರು ಕರ್ಕೊಂಡ್ ಬಂದಿರೋದ್ರಿಂದ ಆಶ್ರಯ ಕೊಟ್ಟಿದೀನಿ ಆತನಿಗಿರೋ ದುರಾಕಾರಕ್ಕೆ ನಿಜವಾಗ್ಲೂ ಅವನೊಂದು ಆಶ್ರಮದಲ್ಲಿ ಇಟ್ಕೊಳಕಂತೂ ನನಗಿಷ್ಟ ಇಲ್ಲ ಸೊ ಯಾಕೆ ಈ ಮಾತನ್ನ ಹೇಳ್ತಾ ಇದೀನಿ ಅಂದ್ರೆ ಇಲ್ಲಿ ತಿನ್ನೋ ಒಂದು ತುತ್ತು ಕೂಡ ಕನ್ನಡಿಗೆ ಕೊಟ್ಟಂತ ಒಂದೊಂದು ಏನ್ ಹೇಳ್ತೀನಿ ಕನ್ನಡಿಗ ಕೊಟ್ಟಂತ ಒಂದು ಭಿಕ್ಷೆ ಜೊತೆಗೆ ಒಂದು ಆಶ್ರವದ ಅಂತ ಹೇಳಕ್ ಇಷ್ಟಪಡ್ತೀನಿ ಆ ಅನ್ನ ತಿನ್ನಕ್ಕೂ ಯೋಗ ಯೋಗ್ಯತೆ ಇರೋರಿಗೆ ಮಾತ್ರನೇ ಈ ಆಶ್ರಮದಲ್ಲಿ ಆಶ್ರಯ ಕೊಡೋದು ಆ ಯೋಗ್ಯತೆ ಇಲ್ದಿರ್ತಕ್ಕಂಥ ಒಬ್ಬ ಆ ಏನ್ ಹೇಳ್ಬೇಕು ಅವ್ನ್ ಗೊತ್ತಿಲ್ಲ ನಾಲಾಯಕ ಅಂತಾನೆ ಹೇಳ್ಬೇಕು ಅವ್ನಿಗೆ ನಾಲಾಯಕನ ಆಚೆ ಕಳಿಸ್ತೀನಿ ಇವಾಗ ನೋಡ್ತಾ ಇರಿ ಸೊ ಬಾಳ ಬೇಜಾರಾಗುತ್ತೆ ಆ ಏನಂತಾರ ಏನ್ ಹೇಳೋದು ಗೊತ್ತಿಲ್ಲ ನನ್ಗೆ ನಿಜ್ವಾಲು ಆ ನಿಜ್ವಾಲು ಬಹಳ ಇಂಥವ್ರಿಗೆಲ್ಲ ಸಹಾಯ ಮಾಡ್ಬೇಕಾ ಬೇಡವಾ ನನಗಂತೂ ಅರ್ಥ ಆಗ್ತಿಲ್ಲ ಸ್ನೇಹಿತರೆ ಅಸಹ್ಯ ಅನ್ಸುತ್ತೆ ಒಂದ್ ಟೈಮ್ ಕೆಲವೊಂದು ವಿಡಿಯೋಗಳನ್ನ ನಾವೇ ಮಾಡಿರ್ತೀವಿ ಆಮೇಲೆ ಕೆಲವೊಂದು ವೀಡಿಯೋಗಳನ್ನ ಮಾಡೋ ಉದ್ದೇಶ ಏನಂದ್ರೆ ಸಮಾಜ ಬದಲಾಗ್ಲಿ ಅಟ್ಲೀಸ್ಟ್ ಕೆಟ್ಟಿರೋನಾದ್ರೂ ಒಳ್ಳೆ ಬುದ್ಧಿ ಕಲೀಲಿ ಅಂತ ಕೆಟ್ಟ ಮೇಲೂ ಬುದ್ಧಿ ಬರ್ಲಿಲ್ಲ ಅಂದ್ರೆ ಅವನಿಗೆ ಈ ಭೂಮಿ ಮೇಲೆ ಇರೋಕೆ ಅರ್ಹತೆ ಇಲ್ಲ ಅಂತ ಸೊ ವ್ಯಕ್ತಿನ ಕರಿತೀನಿ ತೆಗೆಯಪ್ಪ ಕರಿಯ ಬರಪ್ಪ ಕಡಿದ್ರೆ ಮೂರ್ ಜನಕ್ಕೆ ಅನ್ನ ಆಯ್ತ ನಿಮ್ ಮನುಷ್ಯ ಹೆಂಗಿದ್ಯಪ್ಪ ಯಾವ ನಿಂದು ಶಿರಾ ಬರುವಾಗ ಹೆಂಗ್ ಬಂದೆ ಎಷ್ಟು ದಿನ ಆಯ್ತು ನಾಲ್ಕ ದಿನ ಏನಂತ ಹೇಳ್ದೆ ಬರುವಾಗ ಬಂದಿರ್ತೀನಿ ಗೊತ್ತಾಗ ಕರ್ಕೊಂಡ್ ಸೇರಿಸ್ತೀರಾ ಹಿಂಗೆ ಹಾಸ್ಪಿಟಲ್ ಇತ್ತು ಅದ್ ನೋಡ್ತಾರೆ ನೋಡ್ಕೊಂತಾರೆ ನಾವ್ ಊರ್ಗ್ ಹೋಗ್ಸ ಕಳಿಸ್ತಾರ ಬಂದೆ ಸರ್ ನೋಡ್ಕೊತೇ ಸರ್ ಚೆನ್ನಾಗಿದ್ದೀನಿ ನಾಲ್ಕು ದಿನ ಇರ್ಬೇಕು ಊರಾಗಿ ತಿರ್ಗಾ ಬರ್ತೇನೆ ದಿನ ಎಣ್ಣೆ ಒಂದುವರೆ ನಾನು ಲೋಪರ್ ನನ್ನ ಮಕ್ಕಳ ಆಶ್ರಮ ಬಿಟ್ಟು ಬಿದ್ದವ ಒಂದು ಒಂದು ಒಂದ್ ಕ್ವಾಟ್ರ್ ಕುಡಿತೀನಿ ಅಂತ ಹೇಳ್ತೀಯ ದೈಲವಾಗಿ ನಮ್ಮನ್ನೇನು ಮುಂದೇನು ಚಿತ್ತೋರ್ ನನ್ನ ಮಕ್ಳು ಅನ್ಕೊಂಡಿದ್ರ ನೀವು ನೀವು ಇಷ್ಟ ಬಂದಂಗೆ ಬರಕ್ಕೆ ಇಷ್ಟ ಬಂದಂಗೆ ಹೋಗಕ್ಕೆ ಎಷ್ಟು ಕುಡಿತೀಯ ದಿನ ನೀನು ಎಷ್ಟು ಎಷ್ಟು ಒಂದುವರೆ ಕ್ವಾಟ್ರೂ ಎಣ್ಣೆ ಕೊಟ್ರೆ ಇತ್ಯಾ ಇಲ್ಲಿ ಇಲ್ಲ ಸರ್ ಕುಡಿಯೋಣ ಇಲ್ಲಿ ಬಂದ್ರು ಕೂಡ ಅಲ್ಲ ಸರ್ ಇಲ್ಲಿ ನಿನ್ನಂತೂ ಇಟ್ಕೊಳ್ಳಲ್ಲ ನಾನು ನಿನ್ ಯಾವ ಇಷ್ಟ ಬೆಂಕಿ ಹಾಕ ನಿನ್ ಬಂದ ಹೆಂಗ್ ಬಂದೆ ನೀನು ಬ್ಯಾಂಡ್ ಬಿಸ್ತೀಯ್ ಬಿತ್ತ ಚೆನ್ನಾಗಿದ್ಯಾ ತಾನೇ ಚೆನ್ನಾಗಿದ ಯಾವ ಮತ್ ಬಂದಾಗ ಯಾರು ಇಲ್ಲ ಅಪ್ಪ ಅಮ್ಮ ಇಲ್ಲ ಸತೋಗ ಅವ್ರ ಅಮ್ಮ ಇಲ್ಲ ಸರ್ ನಮ್ ಮುಪ್ಪ ಮತ್ ಬಂದಾಗ ಏನಂದೆ ಅನ್ನ ತಿಂತೀಯ ಬಾಯಲ್ಲಿ ಸಗಣಿ ತಿಂತಿಯಾ ಇಲ್ಲ ಸರ್ ನಮ್ಮ ಮುಪ್ಪ ಅಂತ ಹೇಳಿ ಅನ್ನ ತಿಂತಿಯಾ ಸಗಣಿ ತಿಂತಿಯಾ ಏನಂತ ಹೇಳಿದೆ ಬಂದಾಗ ಎಲ್ಲಿ ಬಿದ್ದಿದೆ ಎಲ್ ಬಿದ್ದಿದಪ್ಪ ನೀನು ಏನ್ ಮಾಡ್ತಿದ್ದೆ ರಾಜ್ಕುಮಾರ್ ಸಮಾಧಿ ಹತ್ರ ಭಿಕ್ಷೆ ಬಿಡ್ತಿದ್ದೆ ತಾನೆ ಕೆಲಸ ನೀನ್ ಯಾವನ ಮಗ ಕೊಡ್ತಾನೆ ಯಾವನ ಕೊಡ್ತಾನೆ ಕೆಲಸ ಹೋಗ್ಬಿಟ್ರೆ ಸಾಕು ಸರ್ ಏನೋ ಆಗುತ್ತೆ ಲೋಪರ್ ಗಳು ತಂದು ಸ್ನೇಹಿತರೆ ದಯವಿಟ್ಟು ಈ ವಿಡಿಯೋನ ನೋಡಿ ನಾವು ಒಂದು ಮಾನವೀಯತೆ ದೃಷ್ಟಿಯಿಂದ ನೋಡ್ತೀವಿ ಅಷ್ಟೇ ಈ ವ್ಯಕ್ತಿ ಬಂದಾಗ ನಡೆಯಕ್ ಆಗ್ತಿರ್ಲಿಲ್ಲ ಯಾರೋ ಒಬ್ಬ ಮುತ್ಕ ಪಾಪ ಅವನ್ ಏನಪ್ಪ ಭಿಕ್ಷೆ ಬೇಡ್ತವನಲ್ಲ ರಸ್ತೆಯಲ್ಲಿ ಕಾಲೆಲ್ಲ ಕೊಳ್ತೋಗಿದೆ ಕಾಲೆಲ್ಲ ಏಟ್ ಬಿದ್ದಿದೆ ಅನ್ನೋ ಕಾರಣಕ್ಕೆ ಪಾಪ ಲೆಟ್ರ್ ಮಾಡ್ಕೊಂಡ್ ಕರ್ಕೊಂಡ್ ಬರ್ತಾರೆ ಇಲ್ಲಿಗ್ ಬಂದು ನಾಲ್ಕು ದಿನ ಆಯ್ತು ಅಷ್ಟೇ ಏನ್ ಜಾಸ್ತಿ ಏನಾಗಿಲ್ಲ ಇವನ್ ಏನಂದ್ರೆ ಎಣ್ಣೆ ಸಿಗ್ತಾ ಇಲ್ಲ ಇಲ್ಲಿ ಇವ್ನ ಯೋಗ್ಯತೆಗೆ ಒಂದ್ ಕ್ವಾಟ್ರ್ ಕುಡಿತಾನಂತೆ ದಿನ ಒಂದೋರ್ ಕ್ವಾಟ್ರ್ ಎಣ್ಣೆ ಕೊಡ್ಬೇಕು ನಾನು ಇವ್ರಿಗೆ ಬಟ್ಟೆ ಕೊಡೋದಲ್ಲದೆ ಆ ಸರಿಯಾದ ಟೈಮ್ ಊಟ ಕೊಡೋದಲ್ದೆ ಮೆಡಿಸಿನ್ಸ್ ಕೊಡಿಸಿ ರೆಡಿ ಮಾಡೋದಲ್ದೆ ಇವ್ರಿಗೆ ಒಂದ್ವರ್ ಕ್ವಾಟ್ರ್ ಎಣ್ಣೆ ಕೂಡ ನಾನು ಕೊಡಬೇಕು ಇವ್ರ ಯೋಗ್ಯತೆಗೆ ಇಷ್ಟು ಬೆಂಕಿ ಹಾಕ ಇವ್ರ ಅಪ್ಪ ಒಂದಿನ್ನ ಒಂದ್ ದಿವಸ ಕೊಟ್ಟು ಅನ್ನ ಕೊಟ್ಟು ನೋಡ್ಕೊಂಡಿರಲ್ಲ ಎಷ್ಟು ದೈನ್ವಾಗಿ ಹೇಳ್ತಾನೆ ನೋಡಿ ಒಂದೋರ್ಲಿ ಒಂದ್ವರ್ ಕ್ವಾಟ್ರ್ ಎಣ್ಣೆ ಕುಡಿತೀನಿ ಅಂತ ನಾನು ಒಂದೇ ಒಂದ್ ಹೇಳ್ತೀನಿ ರಸ್ತೆಯಲ್ಲಿ ಈ ವ್ಯಕ್ತಿ ಕಂಡ್ರೆ ನಿಮ್ ವ್ಯಕ್ತಿನ ಕರೆಕ್ಟ್ ಆಗಿ ನೋಡ್ಕೊಳ್ಳಿ ಯಾರು ಕೂಡ ಒಂದು ರೂಪಾಯಿ ಕೊಡಬೇಡಿ ಜೊತೆ ಯಾರು ಕೂಡ ಇತನಿಗೆ ಅನಾಥಾಶ್ರಮಗಳಿಗೂ ಕೂಡ ಸೇರ್ಸ್ಕೋಬೇಡಿ ಕಾರಣ ಏನಂದ್ರೆ ಇವನು ಅನಾಥಾಶ್ರಮದಲ್ಲಿ ಇರೋಂತ ಆಸಾಮ್ಯ ಅಲ್ಲ ಎಣ್ಣೆ ಬೇಕು ಈಗ ಎಣ್ಣೆ ಕುಡಿಸ್ ಇತ್ಯೇನಪ್ಪ ಇಲ್ಲಿ ಇಲ್ಲ ಸರ್ ಎಣ್ಣೆ ಕುಡಿಯಲ್ಲ ಸರ್ ಇಲ್ಲಿ ಈಗ ಕುಡಿಯಲ್ಲ ಕುಡಿಯೋದಲ್ಲ ಸರ್ ಹೆಂಗ ಅದು ಹೆಂಗ ಏನ್ ಗ್ಯಾರಂಟಿ ಕುಡಿಯೋ ಹೋಗೋಲ್ಲ ಸರ್ ಹೆಂಗ್ ಯಾಕೋ ಸರ್ ಇಲ್ಲೇ ಕಮ್ಮಿ ಆಗೈತೆ ಸರ್ ಊಟ ಮಾಡ್ತೀನಿ ಸರ್ ಎಣ್ಣೆ ಸರ್ ಇಲ್ಲಿ ಏನ್ ಕಮ್ಮಿ ಆಗಿದೆ ಅಂತ ಹೇಳಿಲ್ಲ ಸರ್ ಏನು ಕಮ್ಮಿ ಆಗಿಲ್ಲ ಚೆನ್ನಾಗೈತೆ ಊರಿಗೆ ಹೋಗ್ಬೇಕು ಸರ್ ಯಾವ ಊರು ಒನ್ ಸರ್ ಎಲ್ಲಿ ಒನ್ ಆಯ್ತು ಮಾಹಿತಿ ಊರವ್ರನ್ನ ಕರ್ಸಲ ನಾನು ಸರ್ ಹಾಡೋ ಹೋಗ್ತೀನಿ ಸರ್ ಎನ್ ಕರ್ತೀನಿ ಬಿಡು ನಾನೇ ಹಾಡ ಸರ್ ನಮ್ಮ ಮೂರನೇ ಸರ್ ಇಲ್ಲಿ ಊರ್ ಅಡ್ರೆಸ್ ಪತ್ತೆ ಮಾಡ್ರಪ್ಪ ಲೋಕಲ್ ಪೊಲೀಸ್ ಸ್ಟೇಷನ್ ಕೂಡ ನೀವ್

ಆ ಏನ್ ಹೇಳ್ತಾರೆ ವರ್ಷನ ಮಗ ಅಂತೂ ಇನ್ನೊಬ್ಬ ಇರೋಕೆ ಸಾಧ್ಯ ಇಲ್ಲ ಆಮೇಲೆ ಇವ್ರುಗಳು ಇಲ್ಲಿಂದ ಆಚೆ ಬಂದು ಏನೇನ್ ಬಗುಳ್ತಾವೋ ಅವ್ರಿಗೆ ಬಿಟ್ಟಿದ್ದು ಬಟ್ ನಿಜ್ವಾಲ ಹೇಳ್ತೀನಲ್ಲ ನಿಜ್ವಾಲ ಇಂಥವ್ರಿಗೆಲ್ಲ ಸಹಾಯ ಮಾಡ್ತೀವಲ್ಲ ನಾವು ನಮ್ದು ತಗೊಂಡ್ ನಾವ್ ಹಾಕೊಬೇಕು ನಿಜವಾಲ ಬಹಳ ಬೇಜಾರಾಗತ್ರಿ ಅವ್ನ್ ಬಂದಿದ್ ಪರಿಸ್ಥಿತಿ ನೋಡಿ ಪಾಪ ಏನೋ ನನಗೆ ನನಗ್ ಮಾಡೋಣ ಅನ್ಬಿಟ್ಟು ಕಾಲೆಲ್ಲ ಕ್ಲೀನ್ ಆಗಿ ರೆಡಿ ಆಗಿ ನಡ್ಕೊಂಬರೋ ಸ್ಟೇಜ್ ಬಂದ್ಮೇಲೆ ಆ ವ್ಯಕ್ತಿ ಒಂದೋರ್ ಪಾಟ್ ಎಣ್ಣೆ ಕುಡಿತಾನಂತೆ ಎಣ್ಣೆ ಬೇಕಂತೆ ಎಣ್ಣೆ ಕೊಡೋಷ್ಟು ದೊಡ್ಡ ವ್ಯಕ್ತಿ ನಾನಲ್ಲಪ್ಪಾ ಆಯ್ತಾ ನಿಮ್ದು ಇರ್ಲಿ ಆಯ್ತಾ ಗೊತ್ತಾಯ್ತಾ ಇನ್ನೊಂದು ಆಶ್ರಮಕ್ಕೆ ಅಂತ ಯಾವತ್ತು ಹೋಗಕ್ ಹೋಗ್ಬೇಡ ಗೊತ್ತಾಯ್ತಾ ಬೀದಿ ನಿಂತ್ಕೊಂಡ್ ಏನಾರ ಮಾತಾಡಿದ್ರೆ ವಿಡಿಯೋ ನೋಡ್ತಿರ್ತಾರೆ ಜನ ಇಮಿಡಿಯೇಟ್ ಆಗಿ ನನಗೆ ಫೋನ್ ಮಾಡ್ತಾರೆ ಎಲ್ಲ ಇದ್ರು ಬತ್ತಿ ನಾನೇ ಗಾಡಿ ತಗೊಂಡು ಆಮೇಲೆ ನನಗ್ ಗೊತ್ತು ಏನ್ ಮಾಡ್ಬೇಕಂತ ಗೊತ್ತಾಯ್ತಾ ನಿನ್ ಯೋಗ್ಯತೆಗೆ ಎಲ್ಲಾರ ಒಂದ್ ಕಡೆ ಕೆಲಸ ಮಾಡ್ಕೊಂಡು ಜೂನ್ ಹಾಕೊಳ್ಳಿ ನಿನ್ಗೆ ಎಣ್ಣೆ ಕೊಟ್ಟು ನೋಡ್ಕೊಳ್ಳೋಂತ ಪುಣ್ಯಾತ್ಮ ಈ ಭೂಮಿ ಮೇಲೆ ಯಾರು ಇಲ್ಲ ಎಂತ ಅನಾಮಿ ಇದೆ ಅಂದ್ರೆ ನೀನು ಆಯ್ತು ಇಷ್ಟು ಚೆನ್ನಾಗಿದಿಲ್ಲಾ ಟೇಬಲ್ ಒರ್ಸ್ದ ಯಾವತರ ಯಾಕೆ ಹೊರಿಸಿಲ್ಲ ಏನು ಮಾಡೋದ್ ಬೇಡ ಸುಣ್ಣ ಏನು ಮಾಡೋದ್ ಬೇಡ ಅಂತಾನೆ ಇನ್ನ ನಾಲ್ಕು ದಿನ ಆಯ್ತಲ್ಲ ಬೇಡ ಮೂರ್ ದಿನ ಊರ್ಗ್ ಹೋಗಬೇಕಲ್ಲ ಯಾರು ವಯಸ್ಸಾಗಿರೋ ಒಂದ್ ತಟ್ಟೆ ಎತ್ತಿಕ್ದ ಎತ್ತ ಎತ್ತದ ಯಾವಾಗ ಮೊನ್ನೆ ಇರ್ಬೋದಲ್ಲ ಈಗ ಯಾರು ಯಾರು ಅಂದ್ಮೇಲೆ ಇಲ್ಲೇ ಇರ್ಬೋದಲ್ಲ ಕೆಲಸ ಮಾಡಿ ಬೇಡಸ ನಮ್ ಮೂರ್ ಬಾರ ಸಾಕು ಸರ್ ಜಮೀನ್ ಬೇರೆ ಜನ ಐತೆ ಅಂದ್ರೆ ಐತೆ ಐತೆ ಹ್ಮ್ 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 ಆ ಸ್ನೇಹಿತರೆ ನೋಡಿದ್ರಲ್ಲ ಇಂತ ಇಂಥವ್ರಿಗೆಲ್ಲ ನಾವು ಸಹಾಯ ಮಾಡೋದ್ರಲ್ಲಿ ಅರ್ಥ ಇಲ್ಲ ಸ್ನೇಹಿತರೆ ದುರ್ಚಟಗಳಿಗೆ ಬಲಿಯಾಗಿ ಅವ್ರ ಜೀವನನ ಆಲ್ರೆಡಿ ಹಾಳು ಮಾಡ್ಕೊಂಡಿದ್ದಾರೆ ಭಗವಂತ ಎಲ್ಲೋ ಒಂದ್ ಕಡೆ ಬಾರಪ್ಪ ನೀನು ಒಂದ್ ಒಳ್ಳೆ ದಾರಿ ತರೋಬರ ಅಂತ ಕರ್ಕೊಂಬಂದ್ರೆ ಮತ್ತೂ ಕೂಡ ಅವನ ದುರ್ಚಟ ಮತ್ತೆ ಅವನ ಒಂದು ದುರಾಂಕಾರ ಇವತ್ತು ಅವ್ನು ಮತ್ತೆ ಬೀದಿಗೆ ಹೋಗ್ತಾ ಇದ್ದಾನೆ ಯಾರೇ ಆಗಿರ್ಬೋದು ಸ್ನೇಹಿತರೆ ನನ್ನ ಮಾತು ನನ್ನ ಮಾತು ಕಾರು ಆಗಿರ್ಬೋದು ನಾವೊಬ್ಬರನ್ನ ಕರ್ಕೊಂಬಂದಾಗ ಅರ್ಧ ರಾತ್ರಿ ಆಗಿರ್ಬೋದು ಅವ್ರನ್ನ ಸೇರಿಸ್ಕೊಂಡು ಅವ್ರನ್ನ ರೆಡಿ ಮಾಡೋದಕ್ಕೆ ತುಂಬಾ ಕಷ್ಟ ಬಂದಾಗಿರೋ ವಿಡಿಯೋ ಹಾಕ್ತೀನಿ ಇವಾಗಿನ ವಿಡಿಯೋನ ನೀವು ನೋಡಿ ಆ ವ್ಯಕ್ತಿಗೆ ಈ ತರ ದುರಾಂಕರ ಇರೋ ವ್ಯಕ್ತಿಗಳ ನೀವು ಇಟ್ಕೋಬೇಕ ಬೇಡವ್ ನೀವೇ ಡಿಸೈಡ್ ಮಾಡಿ ಜೊತೆಗೆ ಈ ಎಲ್ಲೇ ಕಂಡು ಬಂದ್ರು ಒಂದು ರೂಪಾಯಿ ಹಣದ ಸಹಾಯ ಮಾಡಬೇಡಿ ಅನಾಥಾಶ್ರಮಕ್ಕೆ ಸೇರ್ಸ್ಕೋಬೇಡಿ ಅಹ್ ಇಂತವ್ರಿಗೆ ನೀವೇನಾದ್ರೂ ಸಹಾಯ ಮಾಡೋದಾದ್ರೆ ನನ್ಗೆ ಗೊತ್ತಿಲ್ಲ ಬಟ್ ನನಗನ್ಸಿದ ಅನ್ಸಿದ ಅಭಿಪ್ರಾಯ ನಾನು ಹೇಳ್ತಾ ಇದ್ದೀನಿ ಇವ್ರಿಗೆ ಇವಾಗ ಲೆಟರ್ ಮಾಡಿ ಲೆಟರ್ ಬರ್ಕೊಂಡು ನನ್ನೇ ಬಿಟ್ಟು ಅವಶೇಷದಿಂದ ಕರ್ಕೊಂಡಿದ್ದು ಈಗ ಎಲ್ಲಿಗೆ ಹೋಗ್ತೀಯಾ ಬಿಟ್ರೆ ಎಲ್ಲೇ ನೆಲಮಂಗಲದಲ್ಲಿ ಕಾಣಿಸ್ಕೊಂಡ್ರು ಮತ್ತೆ ಫೋನ್ ಮಾಡ್ತಾರೆ ಯಾವುದೇ ನೀನು ಈ ಸುತ್ತಮುತ್ತ ಆಶ್ರಮದವರು ಅರ್ಥ ಐತೆ ಯಾಕಂದ್ರೆ ಇಡೀ ಕರ್ನಾಟಕ ನಮ್ಮ ವಿಡಿಯೋ ನೋಡೇ ನೋಡುತ್ತೆ ಫೋನ್ ಮಾಡ್ತಾರೆ ಸೊ ಈ ವ್ಯಕ್ತಿ ಎಲ್ಲೇ ಕಾಣಿಸಿದ್ರು ದುಡ್ಡು ಕೊಡ್ಬೇಡಿ ನಾನು ಹೇಳೋದಿಷ್ಟೇ ಅದು ನಿಮಗ್ ಬಿಟ್ಟಿದ್ದು ಇವರು ಎಲ್ಲೂ ಇರೋಂತಾರಲ್ಲ ಯಾವ ಅನಾಥಾಶ್ರಮದವ್ರು ಸೇರ್ಸ್ಕೊಬೇಡಿ ಥ್ಯಾಂಕ್ ಯು ಸೊ ಮಚ್ ಇವರಿಗೆ ಲೆಟರ್ ಮಾಡಿ ಲೆಟರ್ ಮಾಡ್ಕೊಂಡು ಇವನ್ನ ಆಚೆ ಕಳಿಸ್ತಾ ಇದ್ದೀನಿ ಮನುಷ್ಯನ್ಗೆ ದೇವರು ಎಲ್ಲಾ ಜಾಗಲೂ ಬಂದು ನಿಂತ್ಕೊಳಕ್ ಆಗಲ್ಲ ಅಂತಾನೆ ಒಂದು ಅವಕಾಶ ಮಾಡ್ಕೊಡ್ತಾನೆ ನೀನ್ ಇಲ್ಲಿ ಬಂದು ರೆಡಿ ಆದ್ಮೇಲೆ ನೀನು ಕುಡಿಯೋದ್ರ ಮೇಲೆ ಜ್ಞಾನ ಬಂದಿತ್ತಲ್ಲ ಅನ್ನ ಅನ್ನತಿಥಿ ಏನ್ ತಿಂದೆಲ್ಲ ನಿನ್ ಮುಖ ನೋಡಿದ್ರೆ ಗೊತ್ತಾಗುತ್ತೆ ನೀನ್ ಕುಡಿತೀಯಾ ಇಲ್ವಾ ನೀನ್ ಯಾಕೆ ಆಚೆ ಹೋಗ್ತಾ ಇದೀಯ ಅಂತ ನೋಡಪ್ಪ ಯಾರ ಅಣೆ ಬರ ನೋಡೋ ನಿನ್ ತಲೆಯಲ್ಲಿ ಕೂದಲು ಅಷ್ಟೇ ನನ್ನ ಕೈಲಿ ಆಗಿರೋದು ಇಲ್ಲಿ ಬಂದಾಗ ಹೆಂಗಿದ್ದೆ ನೀನ್ ಇಲ್ಲಿ ಬಂದಾಗ ನಿನ್ ತಲೆಯಲ್ಲಿ ಕೂದಲು ಅಷ್ಟೇ ನನ್ನ ಕೈಲಿ ಆಗಿರೋದು ನೀನ್ ಅಣೆ ಬರೋ ಅಂತ ಇದ್ದಾಗ ನನ್ ಕೈ ಆಗಲ್ಲ

ಸ್ನೇಹಿತರೆ ನಮ್ಮ ಕೈಲಾದ ಸೇವೆ ನಾವು ಮಾಡ್ತಾ ಇದ್ದೀವಿ ಇಂಥ ನಾಲಾಯಕಗಳಿಗೆ ಸಹಾಯ ಮಾಡೋದ್ರಲ್ಲಿ ಅರ್ಥವೇ ಇಲ್ಲ ನೀವು ಯಾರು ಏನು ಬೇಕಾದ್ರೂ ತಿಳ್ಕೊಳ್ಳಿ ನನಗಂತೂ ಈ ಥರದ್ದು ದಿನ ನೋಡಿ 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 ಜೀವನ ಹೋಗಿದೆ ಎಷ್ಟೋ ಬದಲಾಯಿಸೋದಕ್ಕೆ ಪ್ರಯತ್ನ ಪಡ್ತೀವಿ ಇವರೆಲ್ಲ ಏನು ಗೊತ್ತಾ ಬರ್ಬೇಕಾದ್ರೆ ಒಂಥರ ಕುಡಿದು ಆ ಒಂದು ಇದರಲ್ಲಿ ಅಮ್ಮಲ್ಲಿ ಇರ್ತಾರೆ ಇವ್ರು ಬಂದು ಚೆನ್ನಾಗಿ ಆದಮೇಲೆ ಅವ್ರಿಗೆ ಬೇಕು ನೈಂಟಿ ಎಣ್ಣೆ ನನ್ನ ಕೈಲಿ ಅದನ್ನು ಕೊಡೋಕ್ಕಾಗಲ್ಲ ಯಾವನ್ಗೂ ನಾನು ಕೊಡೋಲ್ಲ ಇವಾಗ ನಾನು ಕಳಿಸ್ತಾ ಇದ್ದೀನಿ ಆಚೆಗೆ ಒಂದೇ ಮಾತು ಯಾರು ಕೂಡ ಇಂಥ ವ್ಯಕ್ತಿಗಳಿಗೆ ಸಪೋರ್ಟ್ ಮಾಡಬೇಡಿ ವಯಸ್ಸಾಗಿರುತ್ತಲ್ಲ ಸಾಯೋ ಪರಿಸ್ಥಿತಿಲಿರ್ತಾರ ನರಳುತ್ತಾ ಇರ್ತಾರ ದಯವಿಟ್ಟು ಕರ್ಕೊಂಡು ಇವನ್ನ ಸಹಾಯ ಮಾಡ್ತೀನಿ ನೀವು ಬಂದಾಗ ನಾನು ಏನ್ ಮಾಡ್ತೀನಿ ಅಂದ್ರೆ ನಿಮ್ ಮನ್ಸಿಗೆ ಅನ್ನೋ ಕಾರಣಕ್ಕೆ ಆಶ್ರಯ ಕೊಡ್ತೀನಿ ಆ ಪಶ್ಚಾತ್ತಾಪನ ನೀವ್ ಅನ್ಬೋಸ್ಸಲ್ಲ ನಾನು ಅನ್ಭವಸ್ತೀನಿ ಇವತ್ ನಾವ್ ಇಷ್ಟೆಲ್ಲ ಮಾಡಿ ಇವ್ನ ರೆಡಿ ಮಾಡಿದಕ್ಕೆ ನಮ್ಗೆ ದೇವರು ನಿಜವಾಗ್ಲು ನಮಗೆ ಶಿಕ್ಷೆ ಕೊಡ್ತಾರೆ ಅವನು ಕುಂಟುಗಳೆಲ್ಲ ಒಂದ್ ಕಡೆ ಮನೆಗೆತ್ತಿದ್ದನ್ನ ರೆಡಿ ಮಾಡಿ ಇವತ್ತು ಇವ್ನ ಎಲ್ಲಾ ಕಡೆ ಓಡಾಡ್ಕೊಂಡು ಇವ್ರು ನೆನೆ ಹೊಡಿತಾನೆ ಅವಾಗ ಎದ್ದು ಓಡಕ್ಕೂ ಆಯ್ತಿರ್ಲಿಲ್ಲ ಎಲ್ಲ ಒಂದ್ ಕಡೆ ಮೂಲೆಯಲ್ಲಿ ಕೊಟ್ರೆ ಮಾತ್ರ ಯಾರು ತಂದು ಕೊಟ್ರೆ ಮಾತ್ರ ಕುಡಿಬೇಕಾಯ್ತು ಸೊ ಇವತ್ತು ಇಂತ ದಯವಿಟ್ಟು ಯಾರು ಕೂಡ ಸಪೋರ್ಟ್ ಮಾಡ್ಬೇಡಿ ಸ್ನೇಹಿತ ಈ ತರ ಬಟ್ಟೆಗಳನ್ನ ಹಾಕೊಂಡು ನಮ್ಮ ಆಶ್ರಮದಿಂದ ಬಂದಿದ್ದೀವಿ ಅಂತ ಭಿಕ್ಷೆ ಬಿಡೋನ್ನ ನಾನು ನೋಡ್ಕೊಟ್ಟಿದೀನಿ ಹಂಗಾಗಿ ಅವ್ರು ಹೆಂಗ್ ಬಂದಿದ್ರು ನಾನು ಹಂಗೆ ಕಳಿಸ್ತಾ ಇದೀನಿ ಯಾರು ತಪ್ಪಾಗಿ ಭಾವಿಸ್ಬೇಡಿ ನನಗಿರೋದು ನಾನು ಕರೆಕ್ಟ್ ಆಗಿ ಮಾಡ್ತಾ ಇದ್ದೀನಿ ನೀವು ನನ್ಗೆ ಎಷ್ಟೆಲ್ಲ ಮಾಡ್ತಿದ್ದೀರ ನಾನು ಅದನ್ನ ಉಳಿಸ್ಕೊಬೇಕ್ರಿ ಈ ಅದನ್ನ ಕಳ್ಕೊಂಬಾರ್ದೆ ಯಾವತ್ತು ಇವಂತ ಮಾಡೋದ್ರಲ್ಲಿ ಏನು ಪ್ರಯೋಜನ ಇಲ್ಲ ಮುಳ್ಗಿದ್ದಾ ಆಶೀಟ್ ಇರಲಿ ಅಲ್ವಾ ಹಿಂಗಿರಲಿ ಅಲ್ವಾ ಇನ್ನೇನು ಮಾಡಬೇಕು ಇಲ್ಲಿ ನೆಲ್ಮಗ್ಳ ಸುತ್ತಮುತ್ತ ಕಾಣಿಸ್ಕೊಂಡ್ರೆ ನಡ್ಕೊಂಡಾರ ಹೋಗಿ ಏನಾರ ಆಡ್ಕೊಂಡು ಹೋಗೋಲ್ಲ ಸುತ್ತಮುತ್ತ ಕಾಣಿಸ್ಕೊಂಡ್ರೆ ಅಷ್ಟೇ ಸರಿ